ವರ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳ ಭರ್ಜರಿ ಗೆಲುವು. ಕಳೆದ ತಿಂಗಳು ನಡೆದ ಬೆಂಗಳೂರು ಪೂರ್ವ ತಾಲೂಕು ವರ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣಾ ಫಲಿತಾಂಶ ಹೈಕೋರ್ಟ್ ಆದೇಶದಂತೆ ಇಂದು ಮತ ಎಣಿಕೆ ನಡೆಸಿ ಫಲಿತಾಂಶ ಪ್ರಕಟವಾಗಿದ್ದು, ಒಟ್ಟು 12 ಸ್ಥಾನಗಳ ಚುನಾವಣೆಯಲ್ಲಿ 4 ಸ್ಥಾನಗಳು ಅವಿರೋಧ ಆಯ್ಕೆಯಾಗಿ ಉಳಿದ 8 ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಇದರಲ್ಲಿ ಬಿಜೆಪಿ ಬೆಂಬಲಿತ 6 ಸದಸ್ಯರು ಭರ್ಜರಿ ಜಯ ದಾಖಲಿಸಿದರೆ, ಉಳಿದ 2 ಸ್ಥಾನಗಳು ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಗಳು ಗೆಲುವು ಕಂಡರು. ಬಿಜೆಪಿ ಬೆಂಬಲಿತ ವಿಶ್ವನಾಥ್ ರೆಡ್ಡಿ, ನಾರಾಯಣಸ್ವಾಮಿ, ಸಂಜಯ್ ರಾಜ್, ನಿರಂಜನ ಸೇರಿದಂತೆ ಒಟ್ಟು 10 ಸದಸ್ಯರು ಗೆಲುವು ಸಾಧಿಸಿದ್ದು, ಮಹದೇವಪುರ ಬಿಜೆಪಿ ಘಟಕದ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಗೆಲುವಿನ ಬಗ್ಗೆ ಮಾತನಾಡಿದ ರಾಜ್ಯ ಪರಿಷತ್ ಸದಸ್ಯ ಎಲ್ ರಾಜೇಶ್, ಮಾಜಿ ಸಚಿವರಾದ ಅರವಿಂದ ಲಿಂಬಾವಳಿ ಹಾಗೂ ಶಾಸಕಿ ಮಂಜುಳಾ ಲಿಂಬಾವಳಿರವರ ಮಾರ್ಗದರ್ಶನದಲ್ಲಿ ಚುನಾವಣೆ ಎದುರಿಸಿದ್ದು, ಪಕ್ಷದ ಮುಖಂಡರ ಹಾಗೂ ಕಾರ್ಯಕರ್ತರ ಸಹಕಾರ ಸಂಘದ ಆಡಳಿತ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು, ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಡಲ ಬಿಜೆಪಿ ಅಧ್ಯಕ್ಷರಾದ ಹೂಡಿ ಪಿಳ್ಳಪ್ಪ, ಶ್ರೀಧರ್ ರೆಡ್ಡಿ, ಮುಖಂಡರಾದ ಕೆಎನ್ ಬಾಬುರೆಡ್ಡಿ, ಮಹೇಂದ್ರ ಮೋದಿ, ವರ್ತೂರು ಶ್ರೀಧರ್, ವಿಪಿ ರಕ್ಷಿತ್, ಸೋಮಶೇಖರ್ ರೆಡ್ಡಿ ಸೇರಿದಂತೆ ಪಕ್ಷದ ಮುಖಂಡರು ನೂತನ ನಿರ್ದೇಶಕರಿಗೆ ಅಭಿನಂದಿಸಿದರು.
ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಜಿರವರು ಹಾಗೂ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿಜಿರವರ ನೇತೃತ್ವದಲ್ಲಿ ಏನು ಈ ಒಂದು ಚುನಾವಣೆ ನಡೀತು, ಇದರಲ್ಲಿ 10 ಜನ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇವರಿಗೆಲ್ಲ ನಾವು ಪಕ್ಷದ ವತಿಯಿಂದ ಹಾಗೂ ಎಲ್ಲ ಇದಕ್ಕೆ ಶ್ರಮಿಸಿದಂಥ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ಸಹಕಾರಿ ಸಂಘದ ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂಥ ಜಯಶೀಲರಾಗಿದ್ದಾರೆ ನಮ್ಮೆಲ್ಲ ಅಭ್ಯರ್ಥಿಗಳು. ಇದಕ್ಕೆ ಮಾರ್ಗದರ್ಶನ ಮಾಡಿದಂಥ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರು, ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಇದಕ್ಕೆಲ್ಲ ಮಾರ್ಗದರ್ಶನ ಮಾಡಿದರೆ ಗೆದ್ದಂಥ ಎಲ್ಲ ಅಭ್ಯರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಅದೇ ರೀತಿ ಈ ಒಂದು ಸೊಸೈಟಿಯನ್ನ ಮುಖ್ಯ ಫೌಂಡರ್ ಆದಂಥ ಅಶ್ವತ್ಥ ಅವರು, ದಿವಂಗತ ಅಶ್ವತ್ಥ ಅವರು ಸುಮಾರು 30 ವರ್ಷಗಳ ಹಿಂದೆ ಈ ಒಂದು ಸೊಸೈಟಿಯನ್ನು ಉದ್ಘಾಟನೆ ಮಾಡಿದ್ರು. ಅವರ ಅಮೃತಸ್ಥ ನಡೆದಿದ್ದು, ಅವರ ಒಂದು ದಿವಂಗತ ಅವರ ಆಶೀರ್ವಾದದಿಂದ ಸಹ ನಮ್ಮೆಲ್ಲ ಅಭ್ಯರ್ಥಿಗಳು ಗೆದ್ದಿರೋದಕ್ಕೆ ತುಂಬಾ ಸಂತೋಷ.
ಮೊದಲ ಬಾರಿಗೆ ನಾನು ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಮತ್ತು ನಮ್ಮ ಮಂಜುಳಾ ಮೇಡಮ್ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಸುಮಾರು ವರ್ಷಗಳಿಂದ ನಾನು ತಿಳಿದಾಗೆ ಒಂದು 25-30 ವರ್ಷಗಳಿಂದ ನಮ್ಮ ಅಶ್ವತ್ಥನಾರಾಯಣ ರೆಡ್ಡಿ ಅವರ ಕಾಲದಿಂದಲೂ ಈ ನಮ್ಮ ವರ್ತೂರು ಸೊಸೈಟಿಯನ್ನ ಬಹಳ ಅಚ್ಚುಕಟ್ಟಾಗಿ ಅಶ್ವತ್ಥನಾರಾಯಣ ರೆಡ್ಡಿ ನೇತೃತ್ವದಲ್ಲಿ ಎಲ್ಲ ಮುಖಂಡರು ನಡ್ಸ್ಕೊಂಡ್ ಬರ್ತಾ ಇದ್ರು. ಹಾಗೆ ಇತ್ತೀಚೆಗೆ ನಮ್ಮ ವಿಶ್ವನಾಥ್ ರೆಡ್ಡಿ ಅವರು ಹಾಗೆ ಎಲ್ಲ ಡೈರೆಕ್ಟರ್ಗಳು ಅವರು ಸಹ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ನಡ್ಸ್ಕೊಂಡ್ ಬರ್ತಾ ಇರೋದನ್ನ ತಾವೆಲ್ಲ ನೋಡಿದ್ದೀರಿ. ಏನು ಚುನಾವಣೆ ನಿಗದಿಯಾಗಿತ್ತು ನಮ್ಮ ಸೊಸೈಟಿ ಚುನಾವಣೆ, ಅದು ಚುನಾವಣೆ ಕಳೆದ ಒಂದು ತಿಂಗಳಲ್ಲಿ ನಡೆದಿದ್ದು. ಸ್ವಲ್ಪ ಕೋರ್ಟಲ್ಲಿ ಆ ಒಂದು ಕೇಸ್ ಇರೋದ್ರಿಂದ ಅಲ್ಲಿ ಇದು ಒಂದೇನು ಮತ ಎಣಿಕೆ ಕಾರ್ಯಕ್ರಮ ಲೇಟ್ ಆಗಿತ್ತು. ಇವತ್ತು ಮತ ಎಣಿಕೆ ಆಗಿದೆ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ 12 ಜನಗಳ ಅಭ್ಯರ್ಥಿ ಪೈಕಿ 10 ಜನ ಅಭ್ಯರ್ಥಿಗಳು ಗೆದ್ದು ಇವತ್ತು ಮತ್ತೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅರವಿಂದ್ ಲಿಂಬಾವಳಿ ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿ ನೇತೃತ್ವದಲ್ಲಿ ಮತ್ತೆ ವರ್ತೂರು ಸೊಸೈಟಿಯನ್ನ ನಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ.
ಲಿಂಬಾವಳಿಯವರ ನೇತೃತ್ವದಲ್ಲಿ ಮತ್ತು ಮಂಜುಳಾ ಲಿಂಬಾವಳಿಯವರ MLA ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಸೇರಿ ಮುಖಂಡರು ಎಲ್ಲ ನಮ್ಮ 12ಗೆ 10 ಜನ ನಾವು ಜಯಭೇರಿ ಬಾರಿಸಿದ್ದೀವಿ. 10 ಜನನೂ ಅರವಿಂದ್ ಲಿಂಬಾವಳಿಯವರ ನೇತೃತ್ವದಲ್ಲಿ ಎಲ್ಲರ ನಮ್ಮ ಬಿಜೆಪಿ ಕಾರ್ಯಕರ್ತರಿಂದ ನಾವೆಲ್ಲರೂ ಶ್ರಮಪಟ್ಟು ಎಲ್ಲ ಕಾರ್ಯಕರ್ತರ ಶ್ರಮದಿಂದ ನಾವೆಲ್ಲನೂ ಆಯ್ಕೆಯಾಗಿದ್ದೀವಿ.
ಒಂದು ನೂತನವಾದಂಥ ಸೊಸೈಟಿ ಕಟ್ಟಡವನ್ನು ಕಟ್ಟಬೇಕು ಅಂತ ಒಂದು ಚಾಲೆಂಜಿಂಗ್ ಆಗಿದೆ. ಈ ವಿಚಾರದಲ್ಲಿ ನಮ್ಮ ಎಲ್ಲ 10 ಜನ ಎಲ್ಲರೂ ಸೇರಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾಯಕರಾದ ಅರವಿಂದ್ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ಉತ್ತಮವಾದ ಒಂದು ಕೆಲಸ ಮಾಡಲಿ, ಜನಕ್ಕೆ ಉಪಯೋಗ ಆಗಂತ ಕೆಲಸಗಳು ಮಾಡ್ಕೊಂಡು ಹೋಗ್ಲಿ ಅಂತ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಶುಭಾಶಯಗಳು.